ಪ್ರತಿ ಸಲಾನು ಆ, ಒಂದು ಇಲ್ಲ ಎಕ್ಸಾಮಲ್ಲಿ ಕಾಪಿ ಮಾಡಿ ಅಥವಾ ಚೀಟ್ ಮಾಡಿ ಸಿಗಾಕೊಂಡಿರ್ತಿದ್ದೆ, ಇಲ್ಲ ಲೆಕ್ಚರರ್ಸ್ಗೆ ಎದುರಾಕೊಂಡು ಏನೋ ವಾಪಸ್ ಬೈದ್ಬಿಟ್ಟು ಸಿಗಾಕೊಂಡಿರ್ತಿದ್ದೆ.
ಹಾ ಹಾ
ನನ್ನ ಸ್ಕೂಲ್ ಮತ್ತೆ ಕಾಲೇಜ್ ಜರ್ನಿ ಹೆಂಗೆ ಅಂದ್ರೆ almost oppose to oppose to lecturers, teachers.
ಯಾರು ಇದನ್ನ ಫಾಲೋ ಮಾಡಬೇಡಿ.
<laughs>
ಚೆನ್ನಾಗಿದೆ. ಬಟ್ ಎಲ್ಲೋ ಯಾರೋ ಈ ಥರದ ಡೇಸ್ಗಳೆಲ್ಲ ಇದೆಲ್ಲ ಮಾಡಿರ್ತಾರೆ, ಚಿಕ್ಕ ಪುಟ್ಟದೆಲ್ಲ ಮಾಡಿರ್ತಾರೆ.
ಹಾ,
ನೀವು that rebellish kind of a girl ನೀವು ಹಂಗಾರೆ.
ಹೌದು ಸರ್. ಆಮೇಲೆ ಇನ್ನೊಂದೇನು ಅಂದ್ರೆ ಓದ್ತಿದ್ದೆ, ಓದಲ್ಲ ಅಂತ ಅಲ್ಲ, ಆ, ಜಾಸ್ತಿ ಕಾಪಿ ಹೊಡೆದು ಪಾಸ್ ಆಗಿರೋದೇ ಅದಂತೂ ಪಕ್ಕ.
ಹ್ಮ್
ಅದನ್ನ ನಾನು ಓಪನ್ ಆಗಿ ಹೇಳ್ಕೊತೀನಿ, ಅದ್ರಲ್ಲಿ ಡೌಟೇ ಇಲ್ಲ. ನಂಗೆ ಹೆಂಗೆ ಅಂದ್ರೆ ಗರ್ಲಿಶ್ ಥಿಂಗ್ ಅನ್ನೋದ್ಕಿಂತ ನಂಗೊಂದು ಹುಡುಗ ಆಗಿರೋದು ಇಷ್ಟ.
ಚೆನ್ನಾಗಿದೆ ಇದು. ಆ
ನಂಗೆ ಜೀವನದಲ್ಲಿ ಹುಡುಗಿ ಆಗಿ ಹುಟ್ಟಿರೋದ್ಕಿಂತ ಹುಡುಗ ಆಗಿ ಹುಟ್ಟಬೇಕಿತ್ತು ಅನ್ನೋ ಆಸೆ ನಂಗೆ ತುಂಬಾ ಇದೆ. ನಮ್ಮಪ್ಪ ನಂಗೆ ಯಾವಾಗ್ಲೂ ಹೇಳ್ತಿರ್ತಾರೆ, ನೀನ್ ಹೇಳೋದಕ್ಕೆ ನಿಮ್ಮ ಅಣ್ಣ ಹುಡುಗಿ ಆಗ್ಬೇಕಿತ್ತು, ನೀನ್ ಹುಡುಗ ಆಗ್ಬೇಕಿತ್ತು ನೋಡು ಅಂತ.
ಓಕೆ, ಯಾಕೆ ಅವ್ನು ತುಂಬ ಸೈಲೆಂಟಾ?
ಅಣ್ಣ ನಂತರ ಇಲ್ಲ, ಅವ್ನ್ ಸೈಲೆಂಟು, ಅವ್ನ ಆಫೀಸಿಗೆ ಹೋಗಿ ಬಂದ, ವರ್ಕ್ ಮುಗಿಸಿದ್ನ, ಅವನದೇ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಅಲ್ಲಿ ಅಷ್ಟೇ ಅವನು.
ಓಕೆ, ಹಾಂ ಹಾಂ
ಬಟ್ ನಾನ್ ಹಂಗಲ್ಲ, ನಂಗೆ ಜನ ಬಳಕೆ ಜಾಸ್ತಿ. ಆಮೇಲೆ ಯಾರನ್ನಾದ್ರೂ ಕಂಡ್ರೆ ಚೆನ್ನಾಗಿ ಹಚ್ಕೋತೀನಿ, ಮಾತಾಡ್ತೀನಿ, ಅವರಿಂದ ಜಾಸ್ತಿ ನಾಲೆಡ್ಜ್ನ ತಿಳ್ಕೊತೀನಿ. ಹಂಗೆ ನನ್ನ ಮೆಂಟಾಲಿಟಿ.